ನಮಸ್ಕಾರ ಸ್ನೇಹಿತರೆ, ಖ್ಯಾತ ಸಿನಿಮಾ ನಟ ನಟಿಯರು, ಖ್ಯಾತ ಕ್ರಿಕೆಟಿಗರು, ಉದ್ಯಮಿಗಳು ಇತ್ತೀಚೆಗೆ ಡಿವೋರ್ಸ್ನಿಂದಲೇ ಸುದ್ದಿಯಾಗ್ತಿದ್ದಾರೆ. ಹಲವು ವರ್ಷ ಸಂಸಾರ ನಡೆಸಿ ದಾಂಪತ್ಯಕ್ಕೆ ಗುಡ್ ಬೈ ಹೇಳ್ತಿದ್ದಾರೆ. ಯಾವ ಕೆಟ್ಟ ಗಳಿಗೆಯಲ್ಲಿ ವಿಚ್ಛೇದನ ಪಡೆಯುತ್ತಾರೆ. ಆದರೆ ನಂತರ ಮನಸ್ಸು ಬದಲಾದರೆ ಅದೇ ಗಂಡ ಹೆಂಡತಿ ಮತ್ತೆ ಅವರವರೇ ಮರುಮದುವೆಯಾಗಬಹುದಾ? ನಿಮ್ಮ ಕುತೂಹಲಕ್ಕೆ ಇಲ್ಲಿದೆ ಉತ್ತರ. ವಿಚ್ಛೇದನದ ನಂತರ ಅದೇ ವ್ಯಕ್ತಿಯನ್ನು ಮತ್ತೆ ಮದುವೆಯಾಗಬಹುದೇ? ಇದಕ್ಕೆ ಭಾರತದ ಕಾನೂನಿನಲ್ಲಿ ಏನು ಅವಕಾಶವಿದೆ? ನಮ್ಮ ಕಾನೂನು ಏನು ಹೇಳುತ್ತದೆ? ಹಿಂದೂ ವಿವಾಹ ಕಾಯಿದೆಯಡಿ ಇದನ್ನು ಅನುಮತಿಸಲಾಗಿದೆಯೇ? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಯಾರಿಗೂ ಇರಲ್ಲ. ಪತಿಪತ್ನಿಯರ ನಡುವಿನ ಜಗಳ ಹೆಚ್ಚಾಗಿ ವಿಚ್ಛೇದನಕ್ಕೆ ಕಾರಣವಾಗುತ್ತದೆ. ಅದರ ನಂತರ ಅವರು ಬೇರೆಯಾಗುತ್ತಾರೆ. ಆದರೆ ಕೆಲವೊಮ್ಮೆ ಅನೇಕ ಜನರು ತಮ್ಮ ಜೀವನದಲ್ಲಿ ಅದೇ ವ್ಯಕ್ತಿಯನ್ನ ಮರಳಿ ಬಯಸುತ್ತಾರೆ. ಆದರೆ ಇದಕ್ಕೆ ಭಾರತದ ಕಾನೂನಿನಲ್ಲಿ ಏನು ಅವಕಾಶವಿದೆ? ನಮ್ಮ ಕಾನೂನು ಏನು ಹೇಳುತ್ತದೆ? ಹಿಂದೂ ವಿವಾಹ ಕಾಯ್ದೆಯಡಿ ಇದಕ್ಕೆ ಅವಕಾಶವಿದೆಯೇ? ಅದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ವಿಚ್ಛೇದನ ಪಡೆಯಲು ಕಾನೂನು ಪ್ರಕ್ರಿಯೆ ಇದೆ. ಇದಕ್ಕಾಗಿ ಮೊದಲು ನ್ಯಾಯಾಲಯದಲ್ಲಿ ವಕೀಲರಿಂದ ವಿಚ್ಛೇದನ ಅರ್ಜಿ ಸಲ್ಲಿಸಬೇಕು. ಆ ಬಳಿಕ ಕೋರ್ಟ್ ವಿಚಾರಣೆ ನಡೆಸಲಿದೆ. ಬಳಿಕ ವಿಚ್ಛೇದನ ಪ್ರಕ್ರಿಯೆ ಪೂರ್ಣಗೊಳ್ಳಲಿದೆ. ಹಿಂದೂ ವಿವಾಹ ಕಾಯ್ದೆ 1955ರಲ್ಲಿ ಜಾರಿಗೆ ಬಂದಿತ್ತು. ಹಿಂದೂಗಳಿಗೆ ಒಮ್ಮೆ ಮಾತ್ರ ಮದುವೆಯಾಗಲು ಅವಕಾಶವಿದೆ. ಒಬ್ಬ ವ್ಯಕ್ತಿಯು ಮರುಮದುವೆಯಾಗಲು ಬಯಸಿದರೆ ಆತ ಅಥವಾ ಆಕೆ ತನ್ನ ಮೊದಲ ಸಂಗಾತಿಗೆ, ಅಂದರೆ ಗಂಡ ಅಥವಾ ಹೆಂಡತಿಗೆ ವಿಚ್ಛೇದನ ನೀಡಬೇಕು. ಆಗ ಮಾತ್ರ ಮರುಮದುವೆಯಾಗಲು ಸಾಧ್ಯವಾಗುತ್ತದೆ. ಹಿಂದೂ ವಿವಾಹ ಕಾಯ್ದೆಯಡಿ ವಿಚ್ಛೇದಿತ ದಂಪತಿಗಳು ಮತ್ತೆ ಒಟ್ಟಿಗೆ ವಾಸಿಸಬಹುದು. ಆದರೆ ವಿಚ್ಛೇದನದ ನಂತರ ಪತಿಪತ್ನಿ ಬೇರೆಯವರನ್ನ ಮದುವೆಯಾದರೆ ಮತ್ತೆ ಒಟ್ಟಿಗೆ ಸೇರುವುದು ಕಷ್ಟ. ಯಾರಾದರೂ ಒಟ್ಟಿಗೆ ವಾಸಿಸಲು ಬಯಸಿದರೆ ಅವರು ಮಾಡಬಹುದು. ಹಿಂದೂ ವಿವಾಹ ಕಾಯ್ದೆಯಲ್ಲಿ ಇದಕ್ಕೆ ಯಾವುದೇ ನಿರ್ಬಂಧಗಳಿಲ್ಲ. ಆದರೆ ನೀವು ಬೇರೆ ಧರ್ಮಕ್ಕೆ ಸೇರಿದವರಾಗಿದ್ದರೆ ಆ ಧರ್ಮದ ಕಾನೂನಿನ ಪ್ರಕಾರ ಮದುವೆಯಾಗುವ ಹಕ್ಕು ನಿಮಗೆ ಸಿಗುತ್ತದೆ. ಕಾನೂನುಬದ್ಧವಾಗಿ ವಿಚ್ಛೇದನದ ನಂತರ ಅದೇ ವ್ಯಕ್ತಿಗೆ ಮರುಮದುವೆಯಾಗಲು ಭಾರತೀಯ ಕಾನೂನಿನ ಅಡಿಯಲ್ಲಿ ಅನುಮತಿಸಲಾಗಿದೆ. ಆದಾಗ್ಯೂ ಕಾನೂನಿನ ಚೌಕಟ್ಟು ಮರುಮದುವೆಗೆ ಅವಕಾಶ ನೀಡುತ್ತಿರುವಾಗ ಸಾಮಾಜಿಕ ಕಳಂಕ ಮತ್ತು ಕುಟುಂಬದ ಒತ್ತಡವು ಅಂತಹ ದಂಪತಿಗಳು ವಿಚ್ಛೇದನದ ತೀರ್ಪನ್ನು ಪಡೆಯಬೇಕು. ನಂತರ ಅವರು ಪರಸ್ಪರ ಮರುಮದುವೆಯಾಗುವ ಹಕ್ಕನ್ನು ಉಳಿಸಿಕೊಳ್ಳುತ್ತಾರೆ. ಅದೇ ವ್ಯಕ್ತಿಯನ್ನು ಮರುಮದುವೆ ಮಾಡುವುದು ಇಬ್ಬರ ಪರಸ್ಪರ ಒಪ್ಪಿಗೆ ಮತ್ತು ಇಚ್ಛೆಯ ಮೇಲೆ ಅನಿಶ್ಚಿತವಾಗಿರುತ್ತದೆ. ಇಬ್ಬರು ವ್ಯಕ್ತಿಗಳು ವಿಚ್ಛೇದನವನ್ನ ಪಡೆದ ನಂತರ ಪರಸ್ಪರ ಮರುಮದುವೆಯಾಗುವ ಉದ್ದೇಶವನ್ನ ವ್ಯಕ್ತಪಡಿಸಬೇಕು. ಮರುಮದುವೆ ಪ್ರಕ್ರಿಯೆಯು ನಿಯಮಿತ ಮದುವೆಗೆ ಹೋಲುವ ಕಾನೂನು ಅವಶ್ಯಕತೆಗಳನ್ನ ಪೂರೈಸುವುದನ್ನು ಒಳಗೊಂಡಿರುತ್ತದೆ. ಉದಾಹರಣೆಗೆ ನೋಂದಣಿ ಮತ್ತು ಹಿಂದೂ ಸಂಪ್ರದಾಯಗಳು ಮತ್ತು ಆಚರಣೆಗಳ ಪ್ರಕಾರ ಸಮಾರಂಭವನ್ನ ನಡೆಸುವುದು ಇತ್ಯಾದಿ ವಿಚಾರಗಳಿವೆ. ವಿಶೇಷ ವಿವಾಹ ಕಾಯ್ದೆಯಡಿಯಲ್ಲಿ ದಂಪತಿಗಳು ಕಾನೂನುಬದ್ಧವಾಗಿ ವಿಚ್ಛೇದನ ಪಡೆದಿದ್ದರೆ ಮತ್ತು ಪರಸ್ಪರ ಮರುಮದುವೆಯಾಗಲು ಬಯಸಿದರೆ ಅವರು ಹಾಗೆ ಮಾಡಬಹುದು. ವಿಚ್ಛೇದನದ ತೀರ್ಪು ಪಡೆದ ನಂತರ ವ್ಯಕ್ತಿಗಳು ತಮ್ಮ ಹಿಂದಿನ ಸಂಗಾತಿಯನ್ನು ಮದುವೆಯಾಗುವ ಹಕ್ಕನ್ನು ಕಾಯ್ದೆಯು ಗುರುತಿಸುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.